ಆತ್ಮೀಯ ಸ್ನೇಹಿತರೆ, TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಇವತ್ತು ಕರ್ನಾಟಕದಲ್ಲಿ ಬಜೆಟ್ ಆಯಿತು. ಸೊ ಬಜೆಟ್ 2024ರ ಒಂದು ಅಪ್ಡೇಟ್ ಶಿಕ್ಷಣ ಕ್ಷೇತ್ರಕ್ಕೆ ಅಂದರೆ ಸಾಕಷ್ಟು ಜನ ಅಭ್ಯರ್ಥಿಗಳು ನಮ್ಮ ಚಾನಲ್ನ ವ್ಯೂವರ್ಸ್ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ರು, ಮುಂಬರುವಂಥ ಶಿಕ್ಷಕರ ನೇಮಕಾತಿ ಯಾವಾಗ ಅಂತ. ಸೊ ಅದು ಬರಬೇಕಂದ್ರೆ ಶಿಕ್ಷಕರ ನೇಮಕಾತಿ ಯಾವಾಗಲೂ ಪ್ರಾರಂಭ ಆಗ್ತಕ್ಕಂಥದ್ದು ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಾಗ. ಆರ್ಥಿಕ ಇಲಾಖೆ, ಹಣಕಾಸು ಇಲಾಖೆ ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳ ಕಡೆ ಇರುತ್ತೆ. ಅವರು ಅದನ್ನು ಬಜೆಟ್ನಲ್ಲಿ ಮೀಸಲಿಟ್ಟಾಗ ಆ ಒಂದು ಕೆಲಸಗಳು ಆಗುತ್ತೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಈ ಒಂದು ಬಜೆಟ್ನಲ್ಲಿ ಈ ಒಂದು ನಿಮ್ಮ ಒಂದು ನೆಕ್ಸ್ಟ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನು ಅಪ್ಡೇಟ್ ಇದೆ ಅದನ್ನು ನಾನು ಸಂಕ್ಷಿಪ್ತವಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಆ ಬಜೆಟ್ಗೆ ಸಂಬಂಧಪಟ್ಟಂತೆ ಬಂದಿರುವಂಥ ಈ ಒಂದು ಅಪ್ಡೇಟ್. ರಾಜ್ಯದ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಏನು ಬಜೆಟ್ನಲ್ಲಿ ಏನೆಲ್ಲ ಸಿಕ್ಕಿದೆ ಅನ್ನೋ ಒಂದು ಮಾಹಿತಿಯನ್ನು ನೋಡುವಾಗ ಇಲ್ಲಿ ಪ್ರಮುಖವಾಗಿ ನಾನು ನಿಮಗೆ ಇಲ್ಲಿ ಹೈಲೈಟ್ ಮಾಡಿ ತಿಳಿಸ್ತಕ್ಕಂಥದ್ದು ಏನಪ್ಪ ಅಂತಂದರೆ, ರಾಜ್ಯದಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ನೇಮಕಕ್ಕೆ ಸರ್ಕಾರದಿಂದ ಕ್ರಮ ಕೈಗೊಳ್ಳಲಾಗುವುದು. ಅದರಲ್ಲಿ ಎಸ್ಪೆಷಲಿ ಪ್ರಾಥಮಿಕ, ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಉಪನ್ಯಾಸಕರ ಹುದ್ದೆಗಳ ಒಂದು ಭರ್ತಿಗೆ ಕ್ರಮ ಕೈಗೊಳ್ಳಲಾಗುವುದು ಅಂತಕ್ಕಂಥದ್ದನ್ನು ಅಲ್ಲಿ ತಿಳಿಸಿದ್ದಾರೆ. ಈ ಒಂದು ಅಂಶವನ್ನು ನಾವು ಪರಿಗಣನೆ ಮಾಡೋದಾದರೆ ನೆಕ್ಸ್ಟು ಅಪ್ಕಮಿಂಗ್ ಡೇಸಲ್ಲಿ ನಮಗೆ ನೇಮಕಾತಿ ಬರುತ್ತೆ ಅಂತಕ್ಕಂಥದ್ದು. ಅಂದರೆ ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳು, ಕಾಲೇಜುಗಳಲ್ಲಿ ಉಚಿತ ಕರೆಂಟ್ ನೀಡಲಾಗುವುದು. ಅಂದರೆ ನೇಮಕಾತಿಯನ್ನು ಹುದ್ದೆಗಳ ನೇಮಕಾತಿಗೆ ಕ್ರಮ ಕೈಗೊಳ್ತೀವಿ, ಜೊತೆಗೆ ಉಚಿತವಾದ ವಿದ್ಯುತ್ ಮತ್ತು ಆ ವಿದ್ಯುತ್ ಸೌಲಭ್ಯವನ್ನು ಕೊಡ್ತೀವಿ. ಎಲ್ಲ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ನಿರಂತರ ನೀರಿನ ಸೌಲಭ್ಯ, ಫ್ರೀ ಕರೆಂಟ್, ಇದಕ್ಕೆ 25 ಕೋಟಿ ರೂಪಾಯಿಯನ್ನು ಮೀಸಲು ಇಡಲಾಗುವುದು. ಮಹಿಳಾ ಪಾಲಿಟೆಕ್ನಿಕ್ ಉನ್ನತೀಕರಣಕ್ಕೆ 30 ಕೋಟಿ ರು ಮೀಸಲು ಇಡಲಾಗುವುದು. ರಾಜ್ಯದ 20,000 ವಿಜ್ಞಾನ ವಿದ್ಯಾರ್ಥಿಗಳಿಗೆ ನೀಟ್, JEE, CET ತರಬೇತಿಗೆ 10 ಕೋಟಿ ರೂಪಾಯಿ ಅನುದಾನವನ್ನು ನೀಡಲಾಗುವುದು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅಭಿವೃದ್ಧಿಗೆ ಅನುದಾನ, ಕಾಲೇಜು ಸೌಲಭ್ಯಕ್ಕಾಗಿ 250 ಕೋಟಿ ರೂಪಾಯಿ ಮೀಸಲು ಇಡಲಾಗುವುದು ಅಂತ ಹೇಳಿ CM ಘೋಷಣೆಯನ್ನು ಮಾಡಿದ್ದಾರೆ. ಸೊ ನಾನಿಲ್ಲಿ ಹೈಲೈಟ್ ಮಾಡಿರ್ತಕ್ಕಂತಹ ಪ್ರಮುಖ ವಿಚಾರ ಅಂತ ಹೇಳಿದ್ರೆ, ನೇಮಕಾತಿಗೆ ಸಂಬಂಧಪಟ್ಟಂತೆ ಹುದ್ದೆಗಳ ಭರ್ತಿಗೆ ಏನು ಅವರು ಕ್ರಮ ಕೈಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಅಂಶವನ್ನು ನಾನಿಲ್ಲಿ ನಿಮಗೆ ಹೈಲೈಟ್ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಸೊ ಹಾಗಾಗಿ ಯಾರೆಲ್ಲ ಆ ಒಂದು ಹುದ್ದೆಗಳಿಗೆ ಪ್ರಯತ್ನ ಮಾಡ್ತಾ ಇದ್ರಿ, ನೆಕ್ಸ್ಟ್ ಈ ರೆಕ್ರೂಟ್ಮೆಂಟಲ್ಲಿ ನಮಗೆ ಆಗಿಲ್ಲ, ಶಿಕ್ಷಕರ ನೇಮಕಾತಿ GPSTR appoint ಆಗಿಲ್ಲ, ಅಥವಾ ಮತ್ತೊಂದು ನೀವು ಯಾವುದಾದ್ರೂ ನೇಮಕಾತಿಗಾಗಿ ವೆಯ್ಟ್ ಮಾಡ್ತಿರ್ತಕ್ಕಂಥವ್ರು, ಸೊ ಈ ಒಂದು ಸುದ್ದಿಯನ್ನು ನೀವು ಪಾಸಿಟಿವ್ ಆಗಿ ತೆಗೆದುಕೊಳ್ಳಿ. ಯಾಕೆ ಅಂತಂದರೆ ನಾವು ನೇಮಕಾತಿಗೆ 1-2 ತಿಂಗಳುಗಳ ಕಾಲ, ನಾನು ದಿನಗಳು ಹೇಳ್ತಿಲ್ಲ, ವಾರಗಳು ಹೇಳ್ತಿಲ್ಲ, ತಿಂಗಳುಗಳು ಕೂಡ ನಾನು ಅಭ್ಯಾಸ ಮಾಡ್ತೀನಿ, ಪಾಸ್ ಆಗ್ತೀನಿ ಅನ್ನೋದು ಕಷ್ಟ. ಯಾಕೆ ಅಂತಂದರೆ ನಾನು ಸಿಂಪಲಾಗಿ ಯಾವಾಗಲೂ ಹೇಳ್ತೀನಿ ಸರ್, ಏನೆಲ್ಲ ಓದಬೇಕು ಅಂದರೆ ನಾವು 10ನೇ ತರಗತಿಯವರೆಗೂ ಕಂಪಲ್ಸರಿ ಸ್ಟಡಿ ಮಾಡಬೇಕು. ಪ್ರಮುಖವಾಗಿ 6ರಿಂದ 10ನೇ ತರಗತಿಯವರೆಗೂ ಎಲ್ಲ ಪುಸ್ತಕಗಳನ್ನು ಅಭ್ಯಾಸ ಮಾಡಿ ಅಂತ ಹೇಳ್ತೀನಿ ನಾನು. ಕನ್ನಡ, ಇಂಗ್ಲೀಷು, ಓಕೆನಾ? ಸೊ ಇನ್ನು ಸಮಾಜ ವಿಜ್ಞಾನ, ವಿಜ್ಞಾನ, ಗಣಿತ, ಸೊ ಇವೆಲ್ಲವೂ ನಿಮ್ಮ ಸಬ್ಜೆಕ್ಟ್ ಯಾವುದಿದೆ ಅದನ್ನು ಕೋರ್ ಸಬ್ಜೆಕ್ಟನ್ನು ಹೈಲೈಟ್ ಮಾಡಿ ಓದ್ಕೋಬೇಕು. ಸೊ ನೀವು ಥಿಂಕ್ ಮಾಡಿ, ಮಕ್ಕಳು ಒಂದು ವರ್ಷದಲ್ಲಿ ಆ ಒಂದು 2 ಸೆಮಿಸ್ಟರ್ ಅವಧಿಯಲ್ಲಿ ಒಂದು ವರ್ಷವನ್ನು ಕಂಪ್ಲೀಟ್ ಮಾಡುವಂಥ ಸಿಲೆಬಸ್ಸನ್ನು ನಾವು ಪರ್ಫೆಕ್ಟ್ ಆಗಬೇಕು ಅಂದರೆ ನಾವು ಎಷ್ಟಿನ ಒಂದು ಸ್ಟಡಿ ಮಾಡಬೇಕು ಅಂತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಒಂದು ಟಾಸ್ಕ್ ಕೊಡ್ತೀನಿ. ಸರ್, ಇದು ಇಷ್ಟು ಈಸಿಯಾಗಿ ನೀವು ಹೇಳ್ತೀರಾ, ಏನು ಅದೇನು ನೋಟಿಫಿಕೇಷನ್ ಆಗೋದಿಲ್ಲ, ಓದೋದಕ್ಕೆ ಹೇಗೆ ಮನಸ್ಸು ಬರುತ್ತೆ ಅಂದರೆ ಭಾಳ ಜನ ಅದನ್ನೇ ಹೇಳ್ತಾರೆ, ನೆಗೆಟಿವ್ ಥಾಟನ್ನೇ ಇಟ್ಕೊಂಡಿರ್ತಾರೆ. ಅಯ್ಯೋ, ಮತ್ತು ಹೈಸ್ಕೂಲ್ ಕಾಲ್ ಮಾಡಿದ್ರೆ ತುಂಬ ಕಡಿಮೆ ಪೋಸ್ಟ್ ಇರ್ತವೆ, ರಾಜ್ಯಾದ್ಯಂತ 4 ಡಿವಿಷನಲ್ಲಿ ಎಲ್ಲಿ ನಾವು ಫೈಟ್ ಮಾಡೋಕ್ಕಾಗತ್ತೆ? ಮೊದಲೇ ಒಂದು ನೆಗೆಟಿವ್ ಥಾಟನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡಿರ್ತೀರಿ. ಸೊ ದಯವಿಟ್ಟು ಆ ರೀತಿಯಾದ ನೆಗೆಟಿವ್ ಥಾಟನ್ನು ಇಟ್ಕೋಬೇಡಿ. ಎಲ್ಲರೂ ಅದೇ ಥರ ಇದ್ದಾಗ ನೀವು ಸಕ್ಸಸ್ ಆಗುವಂಥ ಸಾಧ್ಯತೆಯನ್ನು ನೀವು ಗಮನಿಸಬೇಕು, ಅದನ್ನು ನೋಡ್ಕೊಳ್ಳಿ. ಏನು ಟಾಸ್ಕ್ ಅಂತ ಹೇಳಿದ್ರೆ, ಈಗ ನಾವು ಯಾಕೆ ಅಷ್ಟು ಈಸಿ ಇಲ್ಲ 6ರಿಂದ 10ನೇ ತರಗತಿವರೆಗಿನ ಪುಸ್ತಕಗಳನ್ನು ಓದೋದು ಪರ್ಫೆಕ್ಟ್ ಆಗಿರೋದು ಅಂದರೆ, ಈಗ 8ನೇ ತರಗತಿಗೆ ಮೌಲ್ಯಾಂಕನ ಪರೀಕ್ಷೆಗೆ ಒಂದು ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ಸೊ ಆ ಒಂದು 8ನೇ ತರಗತಿಯ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೀವು ಒಂದು ಸೈನ್ಸ್ ಕ್ವಶನ್ ಪೇಪರನ್ನು ಬಿಡ್ಸಕ್ಕೆ ಟ್ರೈ ಮಾಡಿ, ವಿಜ್ಞಾನ ವಿಭಾಗದವರು, ಓಕೆನಾ? ಸೊ ಅವಾಗ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ನಾಲೆಡ್ಜ್ ಎಷ್ಟಿದೆ, ನಾನು ಎಷ್ಟು ಓದಬೇಕಿತ್ತು ಅಂತ. ಜಸ್ಟ್ ಮಲ್ಟಿಪಲ್ ಚಾಯ್ಸ್ ಆನ್ಸರನ್ನು ಮಾಡುವಾಗ ನೀವು ಎಷ್ಟು ಯೋಚನೆ ಮಾಡ್ತೀರಾ, ಪ್ರಶ್ನೆಗಳು ಯಾವ ರೀತಿಯಾಗಿ ಬರುತ್ತೆ ಅಂತ. ಇನ್ನು ಸೋಷಿಯಲ್ ಸೈನ್ಸ್ನವರು SS social ಸೈನ್ಸ್ಗೆ ನೀವು ಆನ್ಸರನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ಸುದ್ದಿ ನಿಮ್ಮ ಮುಂದಿನ ಅಭ್ಯಾಸವನ್ನು ಚುರುಕುಗೊಳಿಸಲಿಕ್ಕೆ ನನ್ನ ಕಡೆಯಿಂದ ಮತ್ತು ಇವತ್ತಿನ ಬಜೆಟ್ನ ಒಂದು ಪ್ರಮುಖ ಹೈಲೈಟ್ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you so much for watching. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, have a nice day, bye.